Hi friends, welcome back. ನೀವು ನೋಡ್ಬೋದು, ಇನ್ನೂ ಬಟ್ಟೆಗಳು ತೊಳೆದೇ ಕೆಲಸ ಆಗಿದೆ, ಯಾವ ಕೆಲಸನೂ ಆಗಿಲ್ಲ, ಸ್ನಾನ ಕೂಡ ಆಗಿಲ್ಲ. ಇದು ಓಡಾಡೋಕ್ಕೆ ಮಾಡೋದೇ ಆಗ್ತಾಯಿದೆ. ಹಾಸಿಗೆ ಇಲ್ಲದೆ ನಿದ್ದೆನೂ ಬರ್ತಾ ಇರಲಿಲ್ಲ ನಮಗೆ. ಮುಳ್ಳಿನ ಮೇಲೆ ಮಲ್ಕೊಂಡಂಗೆ ಆಗ್ತಾಯಿತ್ತು, ಹಾಸಿಗೆ ಮೇಲೆ ಮಲ್ಕೊಂಡು ಅಭ್ಯಾಸ. ಹಂಗಾಗಿ ಮಧ್ಯಾಹ್ನದ ಹೊತ್ತು ಕೂಡ ಒಂದು ಸ್ವಲ್ಪ ರೆಸ್ಟ್ ತಗೊಳಕ್ಕೂ ಮನಸ್ಸೇ ಬರ್ತಿಲ್ಲ. ಈ ಚೇರ್ ಮೇಲೆ ಕೂತ್ಕೊಂಡು ಸುಮ್ಮನೆ ಆಗ್ತಾಯಿದ್ದೆ ನಾನು ಹಾಸಿಗೆ ಇಲ್ಲದಕ್ಕೆ. ಹಾಸಿಗೆ ತರೋದು ಭಾಳ ಕಷ್ಟ. ಮೂರು ಎರಡು ಫ್ಲೋರ್ ನಮ್ಮ ಮನೆ, ಹಂಗಾಗ್ಬಿಟ್ಟು ಅಲ್ಲಿಗೆ ಹಾಸಿಗೆ ತರೋರು ಯಾರೂ ಇಲ್ಲ. ನಂಗೆ ಮಧ್ಯಾಹ್ನ ಹೊತ್ತು ರೆಸ್ಟ್ ಬೇಕು ಅಂತಂದಾಗ ಕುತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಜಾಗ ಇಲ್ಲದಾಗ ಇಲ್ಲಿ ಕುತ್ಕೊತಿದ್ದೆ ಅಷ್ಟೇ ನಾನು. ಒಂದು ಕ್ಷಣ ಮಲ್ಕೊತಾ ಇರಲಿಲ್ಲ, ತುಂಬ ಆಯಾಸ ಆಗ್ತಿತ್ತು. ಇವತ್ತು ಮಧ್ಯಾಹ್ನ ಹಾಸಿಗೆ ತರಿಸಿದ್ದೀವಿ, ಯಾರೋ ಒಬ್ಬರು ಅಂಕಲ್ ಪಾಪ ಅವಣ್ಣ ತಂದು ಕೊಟ್ಟರು. ಮತ್ತು ಮಧ್ಯಾಹ್ನ ಊಟನೂ ಇಲ್ಲ, ಅಡುಗೆನೂ ಇಲ್ಲ, ಅಡುಗೆನೂ ಮಾಡಿಲ್ಲ, ಊಟನೂ ಇಲ್ಲ, ಏನೂ ಇಲ್ಲ. ಮಾಡಿದರೆ ಈಗ ಅಡುಗೆ ಮಾಡಿದ್ರೆ ಅಷ್ಟು ಮುಸ್ರೆ ಆಗ್ತವೆ ಅನ್ನೋದೊಂದು ಸಾಕಾದಂಗೆ ಆಗ್ಬಿಟ್ಟಿದೆ. ಇಷ್ಟು ಬಟ್ಟೆ ತೊಳೆದಿದ್ದಾಗೋಯ್ತು. ವಾಷಿಂಗ್ ಮಿಷಿನಾಗೆ ತೊಳೆದ್ರೂ ಕೂಡ ಇದರ ನೀರು ಬಿಟ್ಟಿದ್ದೀವಿ ಬಚ್ಚಲು ಮನೆಗೆ. ವಾಷಿಂಗ್ ಮಿಷಿನಿಗೆ ಬಟ್ಟೆ ತೊಳೆದ್ರೂ ಕೂಡ ಸಖತ್ ಆಯಾಸ, ಸಂಕಟ, ಸುಸ್ತು. ನೋಡಿ ಇದೆಲ್ಲ ಇನ್ನೂ ಇಷ್ಟೇ, ಇಷ್ಟು ಹಿಂದ್ಗಡೆ ಸೀರೆ ಇದ್ದಾವೆ ಇನ್ನೂ. ಯಾವುದು ಮಾಡ್ತೀರಾ ಯಾವುದು ಬಿಡ್ತೀರಾ ನಂಗೆ ಆಗೋಗ್ಬಿಟ್ಟಿದೆ. ನಂಗೆ ಯಾವ್ದು ಮಾಡೋದು ಯಾವ್ದು ಬಿಡೋದು ಅನ್ನೋ ಥರ. ಇನ್ನೂ ಇದನ್ನು ಒಣಗಾಕಬೇಕು ಬಟ್ಟೆ. ನನ್ನ ಮಗಳಂತೂ ಪಾಪ ಸುಮ್ಮನೆ ಇರೋಂಗಿಲ್ಲ, ಸುಮ್ಮನೆ ರೆಸ್ಟ್ ತಗೊಳಮ್ಮ ಅಂದರೆ ರೆಸ್ಟ್ ತಗೊಳಂಗಿಲ್ಲ, ಎಲ್ಲ ಪದಾಡ್ಕೊಂಡು ಪದಾಡ್ಕೊಂಡು ಮಾಡ್ತೈತೆ. ಸುಮ್ಮನೆ ಕುತ್ಕೊಳ್ಳಮ್ಮ ಸಾಕು, ದಿನ ಇಷ್ಟಿಷ್ಟೇ ಮಾಡ್ಕೊಳ್ಳೋಣ ಅಂತಂದ್ರೂ ಕೇಳೋಂಗಿಲ್ಲ. ನಾವು ಹಿಂಗೆ ಒಳ್ಳೆ ಯಂಗಲ್ಲಿದ್ದಾಗ, ಒಳ್ಳೆ ತರ್ಟ್ ತರ್ಟಿ ತರ್ಟಿ ಫೈವ್ ಇದ್ದಾಗ ನಾನು ಕೂಡ ಇಷ್ಟೇ ಎನರ್ಜಿಯಾಗಿ ಎಲ್ಲ ಕೆಲಸ ಮಾಡ್ತಿದ್ದೆ. ಅವ್ರಿಗೆ ಯಾವುದೇ ಆಯಾಸ ಸುಸ್ತು ಅಂತ ಕಾಣ್ತಾ ಇರಲಿಲ್ಲ. ಇವಾಗ ನನಗೆ ಯಾವ ಕೆಲಸನೂ ಬೇಡಪ್ಪ ಭಗವಂತ, ರೆಸ್ಟ್ ಸಿಕ್ಕರೆ ಸಾಕು ಅನ್ನೋಂಗಾಗಿದೆ. ಒಂದೊಂದು ಸಲ ನೆನೆಸ್ಕೊಂಡ್ರೆ ಯಾಕಾದರೂ ಬಂದ್ವು ಮನೆ ಬಾಡಿಗೆಗೆ ಅನಿಸುತ್ತೆ. ಬಟ್ ಆದರೆ ಮನೆ ಬಿದ್ದೋಗಿದೆ, ಏನು ಮಾಡೋದು? ಅಲ್ಲಂತೂ ಇರೋಕ್ಕಾಗೋದಿಲ್ಲ ಅಲ್ವ. ಅಲ್ಲಿಂದ ಇಲ್ಲಿಗೆ ಬಂದು ಇಷ್ಟೆಲ್ಲ ನೀಟ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊತೀವಿ, ಮತ್ತು ಇಲ್ಲಿಂದ ಎಲ್ಲಿಗೆ ಹೋಗಬೇಕೋ ಹೆಂಗೆ ಕತೆ, ಇವೆಲ್ಲ ಯೋಚನೆ ಮಾಡಿದರೆ ಯಾಕಾದರೂ ಬಾಡಿಗೆ ಮನೆಗೆ ಬಂದೋ ಏನೋ ಅನ್ನೋ ಥರ ಫೀಲ್ ಆಗುತ್ತೆ ಒಂದು ಸಲ. ಒಂದು ಜಾದು ಥರ ಇವತ್ತು ಅನ್ಫಾರ್ಚುನೇಟ್ಲಿ ಯಾರೂ ಸಿಕ್ಕಿರಲಿಲ್ಲ. ಒಂದು ವಾರದಿಂದ ತಂದು ಹಾಕೋರು ಈ ಮಿಷಿನೂ ಮತ್ತು ಹಾಸಿಗೆನೂ ಯಾರೋ ಸಿಕ್ಕರು, ಹಂಗಾಗಿ ಇವತ್ತು ಮಿಷಿನು ಮತ್ತು ಹಾಸಿಗೆ ಬಂದಿದೆ. ನನ್ನ ಮಗಳು ಮಾತ್ರ ಸುಮ್ಮನೆ ಇರೋಂಗಿಲ್ಲ. ನಾಲ್ಕೂವರೆ ಐದು ಗಂಟೆ ಆಯಿತು ಅಲ್ಲೇ ಸ್ನಾನ ಮಾಡೋದು ಸ್ನಾನ ಮಾಡೋದು ಬರೀ ಕೆಲಸ ಮಾಡೋದು, ಜೋಡಿಸೋದು, ಎತ್ತಿಡೋದು, ನೀಟು ನೀಟು ನೀಟು, ಭಾಳ ನೀಟು ಅವಳದು. ಅವಳು ಗುಡಿಸ್ತಾ ಇದ್ದಾಳೆ, ಕಸ ರಿಪೀಟ್ ಬರ್ತಾನೆ ಇದೆ, ಅವಳು ಗುಡಿಸ್ತಾ ಇದ್ದಾಳೆ, ರಿಪೀಟ್ ಬರ್ತಾನೆ ಐತೆ. ಹಾಂ ನೋಡಿ, ನಂಗೆ ಅಷ್ಟು ನೀಟ್ ಮಾಡೋಕ್ಕೆ ಬರಲ್ಲ, ನಂಗಂತೂ ಸುಮ್ಮನೆ ಆಗ್ಬಿಟ್ಟಿದ್ದೆ. ಅದೆಲ್ಲ ಹೆಂಗೆ ಜೋಡಿಸಿರ್ತಾಳೆ ಅಂದರೆ ಹೆಂಗಿತ್ತು ಗೊತ್ತಾ ನೀವು ನೋಡಿದಾಗ ಫಸ್ಟ್ ಇದೆಲ್ಲ ನಾನು ಹಳೆ ವೀಡಿಯೋದಲ್ಲಿ ನೋಡಿ ಎಷ್ಟು ಮೆಸ್ಸಿ ಮೆಸ್ಸಿ ಆಗಿತ್ತು ಅಂದ್ರೆ ಇದೆಲ್ಲ ನನ್ನ ಮಗಳು ಜೋಡಿಸಿರೋದೆ, ನಾನು ಒಂಚೂರು ಮುಟ್ಟಿಲ್ಲ. ಇದೆಲ್ಲ ಒಂದು ಹಿಂಗೆ ಇಟ್ಟಿರೋದು. ಇದೆಲ್ಲ ಓನರ್ ಆಂಟಿಯವ್ರದ್ದು, ನಮ್ಮದಲ್ಲ ಇದೆಲ್ಲ ಐಟಮ್ಸು, ಇದೆಲ್ಲ ಓನರ್ ಆಂಟಿಯವ್ರದ್ದು. ಅದು ಸ್ಟೌವು ಇದೆ, ನಮ್ಮ ಮಕ್ಕಳದ್ದು ಫೋನಿಂದು, ಮತ್ತು ಇದೆ ಅದು ಎ ಸಿ, ಮತ್ತು ಇದೆಲ್ಲ ಇದೆಲ್ಲ ಓನರ್ ಆಂಟಿದು. ಚೇರು ಇದು ಮಾತ್ರ ನಮ್ಮದು, ಈ ಚೇರ್ ಮಾತ್ರ.
ಈ ಮಿಷಿನ್ ಮಾತ್ರ ನಮ್ಮದು. ಇದೆಲ್ಲ ಚೀಲ ಏನಿದೆ ಇದೆಲ್ಲ ಇಲ್ಲೆಲ್ಲ ಫುಲ್ಲು ಎತ್ಬೇಕಾತ್ಲಾಗೆ ಎತ್ಬೇಕಾತ್ಲಾಗೆ ಎಲ್ಲ ಇತ್ತು. ನನ್ನ ಮಗಳೆಲ್ಲ ನೀಟ್ ಮಾಡಿ ಒಂತಾಗ ಜೋಡಿಸಿ ಅಷ್ಟು ಅವಳೇ ಮಾಡಿರೋದು. ನಾನು ಚೂರು ಹಿಂಗೆ ಮುಟ್ಟಿಲ್ಲ ನಾನು. ಸಾಕಾದಂಗೆ ಆಗ್ಬಿಟ್ಟಿದೆ ನಂಗಂತೂ. ತಂದು ಹಾಕಿದ್ದೆ ಶಿವನೇ, ಸಾಕಾದಂಗೆ ಆಯ್ತು. ಒಂದು ತಿಂಗಳು ರೆಸ್ಟ್ ತಗೊಂಡ್ರು ಸಾಲದು ನನಗೆ. ನನ್ನ ಮಗಳು ಮಾತ್ರ ಸುಮ್ಮನೆ ಕುತ್ಕೊಂತ ಕುತ್ಕೊಂತಿಲ್ಲ. ನಾಲ್ಕೂವರೆ ಐದು ಗಂಟೆ ಆದರೂ ಕೂಡ ಸ್ನಾನ ಮಾಡೋಂಗಿಲ್ಲ. ಎಂಟು ಗಂಟೆ ಹತ್ತು ಗಂಟೆಗೆ ಹೋಗ್ತಾಳೆ ಸ್ನಾನಕ್ಕೆ ರಾತ್ರಿ. ಅಲ್ಲಿವರೆಗೂ ಕೆಲಸ ಮಾಡ್ತಾನೇ ಇರು. ಸಾಯಂಕಾಲ ಅವಳು ಇಷ್ಟೆಲ್ಲ ಕಷ್ಟಪಟ್ಟು ಪರದಾಡ್ತಿದ್ಲು, ಪಾನಿಪುರಿ ಕೇಳಿದ್ಲು. ಆಯಿತು ಅಂತೇಳಿ ಪಾನಿಪುರಿ ಕರ್ಕೊಂಡು ಕೊಡ್ಸ್ಕೊಂಬಂದೆ. ಹಂಗಾಗಿ ಸಾಯಂಕಾಲ ಅಡುಗೆ ಮಾಡಲಿಲ್ಲ. ಅದನ್ನು ಕ್ಲಿಪ್ಪಿಂಗು ಕೂಡ ನಾನು ತಗೊಳಕ್ಕೆ ಹೋಗಲಿಲ್ಲ, ಮರೆತೆ. ಪಾನಿಪುರಿ ಕೊಡಿಸಿದ್ದು. ಒನನಹಳ್ಳಿಯಲ್ಲಿದ್ದಾಗ ಪಾನಿಪುರಿ ಎಲ್ಲ ಸಿಗ್ತಾ ಇರಲಿಲ್ಲ, ಹಂಗಾಗಿ ಇಲ್ಲಿ ಇತ್ತಲ್ವ, ಹಂಗಾಗಿ ನಾನು ಕೊಡಿಸ್ದೆ ಅವಳಿಗೆ, ಪಾನಿಪುರಿ ಸಿಗುತ್ತಲ್ಲ ಇಲ್ಲೇ ಅಂತೇಳಿ. ದೋಸೆಗೆ ನೆನಾಕಿದ್ದೆ ನಾನು. ಅಕ್ಕಿ ಮತ್ತು ಅವಲಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಮೆಂತ್ಯ ಹಾಕ್ಬಿಟ್ಟು ನೆನಾಕಿದ್ದೆ. ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ದೋಸೆ ಮಾಡಿ ಸುಮಾರು ದಿನ ಆಗಿತ್ತು, ಹಂಗಾಗಿ ದೋಸೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇದನ್ನು ಆದಷ್ಟು ಇಷ್ಟಪಡಲ್ಲ, ನೋಡೋಣ ಏನು ಮಾಡ್ತಾಳೋ ಮಾಡ್ಕೊಡೋಣ ಅಂತ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.